ಫ್ರೆಂಡ್ಸ್, ಇವತ್ತು ನಮ್ಮ ಅಕ್ಕ ಮನೆಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ಇವತ್ತು ನಮ್ಮದು ಮ್ಯಾರೇಜ್ ಆನಿವರ್ಸರಿ. ಸೊ ಅದರಿಂದ ನಮ್ಮ ಅಕ್ಕ ಮನೆಗೆ ಹೋಗ್ತಾ ಇದ್ದೀವಿ. ಅಂದರೆ ಅದು ಅಲ್ಲಿ ಜಾತ್ರೆ ಇದೆ, narasimha swamy ಮತ್ತು champakadama ದೇವ್ರದ್ದು ಜಾತ್ರೆ ಇದೆ. ಸೊ ಅಲ್ಲೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಂದರೆ ಎರಡೂ ಆಗುತ್ತೆ, ಜಾತ್ರೆಗೂ ಹೋದಂಗೆ ಆಗುತ್ತೆ, ನಮ್ಮ ಆನಿವರ್ಸರಿ ದಿನ ದೇವಸ್ಥಾನಕ್ಕೂ ಹೋದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೇ ಹೋಗ್ತಾ ಇದ್ದೀವಿ ಬನ್ನೇರುಘಟ್ಟಕ್ಕೆ, ಅಕ್ಕನ ಮನೆಗೆ. ಅಕ್ಕ ಅದಕ್ಕೆ ಇಲ್ಲೇ ದೇವಸ್ಥಾನಕ್ಕೆ ಹೋಗುವಂತ್ರೆ ಬನ್ನಿ, ಮನೇಲಿ ಸ್ವೀಟ್ ಕೂಡ ಮಾಡಿರ್ತೀನಿ. ಜಾತ್ರೆ ಅಂದರೆ ನೆಕ್ಸ್ಟ್ ಡೇ, ಬಟ್ ಇವತ್ತು ಈವ್ನಿಂಗಿಂದನೇ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಅದರಿಂದ ಈವ್ನಿಂಗ್ ಚೆನ್ನಾಗಿರುತ್ತೆ ದೇವಸ್ಥಾನಕ್ಕೆ ಹೋಗೋದಕ್ಕೆ. ಸೊ ಬನ್ನಿ ಇಲ್ಲಿಂದನೇ ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಲು, ಅದಕ್ಕೆ ಹೋಗ್ತಾ ಇದ್ದೀವಿ. ಈಗ ಟೋಲ್ ಹತ್ರ ಬಂದ್ರಿ ಬಂದ್ವಿ ನೋಡಿ. ಇವಾಗ ಟೋಲಲ್ಲಿ ಟ್ವೆಂಟಿ ಫೈವ್ ರುಪೀಸ್ ತಗೋತಾರೆ ಬನ್ನೇರುಘಟ್ಟಕ್ಕೆ. ಸೊ ಬನ್ನೇರುಘಟ್ಟದಿಂದ ಬನ್ನೇರುಘಟ್ಟಕ್ಕೆ ಟಿಕೆಟ್ ತೊಗೊಂಡು ಹೊರಟ್ವಿ ಬನ್ನೇರುಘಟ್ಟಕ್ಕೆ. ಸೊ ಹೋಗ್ತಾ ಇದ್ದೀವಿ ನೋಡಿ. ಯಪ್ಪ, ಬಿಸಿಲಂತೂ ಹೆವಿ ಬಿಸಿಲಿದೆ. ರೋಡೆಲ್ಲ ಫುಲ್ಲು ಅಂದರೆ ಬಿಸಿ ಬಿಸಿ ತಾಗುತ್ತೆ ಕಾಲಿಗೆಲ್ಲ, ಅಷ್ಟು ಬಿಸಿಯಾಗಿದೆ ಆಲ್ರೆಡಿ. ಇನ್ನು ಅಂದರೆ ಆಲ್ರೆಡಿ ನಾವು ಹೋಗ್ತಾ ಇರೋದು ಒಂದು twelve thirty one o'clock ಆಗಿದೆ. ಸೊ ಆವಾಗ ಹೊರಟ್ವಿ ಬೆಳಗ್ಗೆನೇ, ಎಲ್ಲ ಸ್ನಾನ ಮಾಡಿಕೊಂಡು ತಿಂಡಿ ಮಾಡಿಕೊಂಡು ಹೊರಡೋ ಅಷ್ಟೊತ್ತಿಗೆ ಟೈಮ್ ಆಯಿತು. ಹೋಗ್ತಾ ಇದ್ದೀವಿ ಇವಾಗ. ನೋಡಿ ಹೋಗ್ತಾ ಇದ್ದೀವಿ ಬನ್ನೇರುಘಟ್ಟಕ್ಕೆ. ಫುಲ್ ಏನೋ ಒಂಥರ ಖಾಲಿ ಖಾಲಿ ಅನಿಸುತ್ತೆ ರೋಡೆಲ್ಲ, ಗ್ರೀನರಿ ಆಗಿರ್ತಿತ್ತು ಯಾವಾಗಲೂ. ಸ್ವಲ್ಪ ಮಳೆಗಾಲ ಚಳಿಗಾಲದಲ್ಲೆಲ್ಲ ಫುಲ್ ಗ್ರೀನಿಶ್ ಆಗಿರುತ್ತೆ. ಆ ಕಡೆ ಈ ಕಡೆ ಈ ರೋಡಲ್ಲಿ ಹೋಗೋದೇ ಒಂಥರ ಚಂದ ಅನಿಸುತ್ತೆ. ಬಟ್ ನೋಡಿ ಇವಾಗಂತೂ ಎಲ್ಲ ಫುಲ್ಲು ಒಣಗೋಗ್ಬಿಟ್ಟಿದೆ, ಹುಲ್ಲಿಲ್ಲ ಏನಿಲ್ಲ, ಎಲ್ಲ ಬಿಸಿಲಿಗೆಲ್ಲ ಸುಟ್ಟಾಕಿದ್ದಾರೆ. ಎಲ್ಲ ನೋಡೋಕ್ಕೆ ಆಗಲ್ಲ, ಆ ರೋಡಲ್ಲಿ ಬರೋಕ್ಕೆ ಅನಿಸಲ್ಲ ಇವಾಗ. ಮಿಕ್ಕಿ ಟೈಮಲ್ಲಾದರೆ ಎಷ್ಟು ಖುಷಿ ಆಗುತ್ತೆ ಬರೋದಕ್ಕೆ. ನೋಡಿ ಇವಾಗ ಎಂಟ್ರೆನ್ಸ್ ಆಗಿ ಕೋಳಿ ಫಾರ್ಮ್ ಗೇಟ್ ಹತ್ರ ಹೋಗ್ತಾ ಇದ್ದೀವಿ. ಅಂದರೆ ಅಲ್ಲಿ ಅದು ಸ್ಟಾಪ್ ಒಂದು ಕೋಳಿ ಫಾರ್ಮ್ ಗೇಟ್ ಅಂತ, ಅಲ್ಲಿ ಹೋಗ್ತಾ ಇದ್ದೀವಿ. ಈ ರೋಡು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿ ಬನ್ನೇರುಘಟ್ಟಕ್ಕೆ ಫುಲ್ ಎಂಟ್ರಿ ಆದ್ವಿ. ನೋಡಿ ಜಾತ್ರೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಆಲ್ರೆಡಿ ಅಂಗಡಿಗಳೆಲ್ಲ ಹಾಕಿದ್ದಾರೆ. ಇಲ್ಲಿ ಆರ್ಚ್ ಒಳಗೆ ಹೋದರೆ ಡೈರೆಕ್ಟು ದೇವಸ್ಥಾನ. ಈ ಕಡೆ ಟರ್ನ್ ಆಗಿ ನಮ್ಮ ಅಕ್ಕ ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ ಎಲ್ಲ ಸ್ಟಾಲ್ಗಳು ಹಾಕಿದ್ದಾರೆ. ಅದೇ ಅದು ಇದು ಇಟ್ಕೋತಾರೆ ಅಲ್ವಾ, ಬಳ ಬಳೆ ಸರ ಆಟ ಸಾಮಾನಂತೆ ಏನೇನೋ ಎಲ್ಲ ಹಾಕಿರ್ತಾರೆ ಅಲ್ವ ಜಾತ್ರೆಯಲ್ಲಿ. ಎಲ್ಲ ಅಂಗಡಿಗಳು ಹಾಕಿದ್ದಾರೆ. ಮಧ್ಯಾಹ್ನ ಟೈಮೆಲ್ಲ ಎಲ್ಲ ಕ್ಲೋಸ್ ಮಾಡಿದ್ದಾರೆ. ನೋಡಿ ಗೇಮ್ಸ್ ಎಲ್ಲ ಆಡೋದು ಬಂದಿದೆ, ದೋಣಿ ಅದೆಲ್ಲ. ಅಕ್ಕ ಕಾಲ್ ಮಾಡಿದ್ಲು ಹಾಲು ತೊಗೊಂಬ ಅಂತ. ಸೊ ಹಾಲು ತೊಗೊಂಬರಕ್ಕೆ ಹೋದೆ, ಅಲ್ಲಿ ಹತ್ತಿ ಹಣ್ಣಿನ ಮರ ಇತ್ತು. ನಾನು ಹತ್ತಿ ಹಣ್ಣು ನೋಡಿಬಿಟ್ಟು ಅರೆ ಇದು ಏನು ಅಂಜೂರ ಅಂದ್ಕೊಬಿಟ್ಟೆ. ಅದಕ್ಕೆ ನಮ್ಮ ಮನೆಯವ್ರನ್ನ ಕೇಳ್ತಿದ್ದೆ, ಎಲ್ಲ ಹತ್ತಿ ಹಣ್ಣು ಅಂದರು. ಅದಕ್ಕೆ ಕಿತ್ಕೊಡು, ಓಪನ್ ಮಾಡಿ ನೋಡ್ತೀನಿ ಅಂತ ಹೇಳ್ಬಿಟ್ಟು. ಅವರು ತಗೊಳ್ರಿ ಓಪನ್ ಮಾಡಿರಿ ಹಣ್ಣು ಅಂದರೆ, ಇಲ್ಲಪ್ಪ ಅದರಲ್ಲಿ ಹುಳ ಇರುತ್ತೆ ಅಂತ ಮಾಡೋಂಗೇ ಇಲ್ಲ.
ಹೇಗೆ ನಾನೇ ಮಾಡಿದೆ. ಆವಾಗ ಇಟ್ಕೊಳ್ರಿ, ಇದು ಬರ್ತಾಯಿಲ್ಲ ಅಂದಾಗ ನೋಡಿ ಹೆಂಗೆ ಇಟ್ಕೊಂಡು ಓಪನ್ ಮಾಡ್ತಾರೆ. ಅದರಲ್ಲಿ ಫುಲ್ ಹುಳ ಇತ್ತು ಮತ್ತು ಸೀಮೆ ಅದೆಲ್ಲ ಇತ್ತು. ಅದರಿಂದ ಬಿಸಾಕ್ಬಿಟ್ಟು ಮನೆಗೆ ಹೊರಟ್ವಿ ಹಾಲು ತೊಗೊಂಡು. ಇದು ರೋಡು ನೋಡಿ, ಫುಲ್ಲು ಎಲ್ಲ ಎಲೆ ಎಲ್ಲ ಉದುರೋಗಿ, ಎಷ್ಟು ದೊಡ್ಡ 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 ಮರ ಎಲೆಲ್ಲ ಉದುರೋಗ್ಬಿಟ್ಟು ಒಂಥರ ಖಾಲಿ ಖಾಲಿ ಅನಿಸ್ತಾ ಇದೆ. ಮಿಕ್ಕಿ ಟೈಮಲ್ಲಾದರೆ ಫುಲ್ ಕವರಾಗಿ ಫುಲ್ ನೆರಳಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಈ ರೋಡೆಲ್ಲ ಹೋಗೋದಕ್ಕೆ. ಯಾವಾಗಲೂ ಆಲ್ಮೋಸ್ಟ್ ಬರ್ತಾ ಇರ್ತೀವಿ ಅಕ್ಕನ ಮನೆಗೆ ಯಾವಾಗಾದರೂ ಸಂಡೇಸು ಆ ಥರ ಎಲ್ಲ. ಸೊ ಚೆನ್ನಾಗಿರುತ್ತೆ. ಇವಾಗ ನೋಡಿ ಎಲ್ಲ ಎಷ್ಟು ಬಿಸಿಲು ಬಿಸಿಲು ಬಿಸಿಲು, ನೋಡೋದಕ್ಕೆ ಒಂಥರ ಚೆಂದ ಅನಿಸಲ್ಲ. ನನಗೆ ಯಾವಾಗಲೂ ಗಿಡ ಮರ ಎಲ್ಲ ಫುಲ್ ಗ್ರೀನಾಗಿರಬೇಕು, ಆವಾಗಲೇ ಒಂಥರ ಹಾಯಿ, ಮನ್ಸಿಗೆ ನೆಮ್ಮದಿ, ಎಲ್ಲಾದರೂ ಹೋಗೋದಕ್ಕೆ ಅನಿಸುತ್ತೆ. ನೋಡಿ ನಮ್ಮ ಅಕ್ಕ ಮನೆ ಹತ್ರ ಇನ್ನೂ ಕಟ್ತಾ ಇದ್ದಾರೆ ಎಲ್ಲ ಬಿಲ್ಡಿಂಗ್ಸು, ಸೈಟು ಖಾಲಿ ಇದ್ದಾವೆ. ಯಾರಾದರೂ ಬೇಕಾದರೆ ತೊಗೊಳ್ಳಿ ನೋಡಿ sites, but heavy costly site ಮಾತ್ರ. ನಮ್ಮ ಅಕ್ಕ ಇದ್ದಾರೆ, ಬ ಅಂದರೆ ಬಾಡಿಗೆ ಮನೇಲಿದ್ದಾರೆ. ಸೊ ಹೋಗ್ತಾ ಇದ್ದೀವಿ ನೋಡಿ ನಮ್ಮ ಅಕ್ಕ ಮನೆ ಹತ್ರ. ಸೊ ನೆಕ್ಸ್ಟು ಜಾತ್ರೆ ಲಾಗು ನೆಕ್ಸ್ಟು ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ ಎಲ್ಲರೂ ಕೂಡ. ನೋಡಿ ಮನೆಗೆ ಬರ್ತಾ ಬಂದ್ವಿ, ಸ್ಟೆಪ್ಸ್ ಹತ್ತಾ ಇದ್ದಾರೆ ನಮ್ಮ ಮನೆಯವರು. ನನ್ನ ಮಗನಿಗೆ ಫೋನ್ ಮಾಡಿ ಆಲ್ರೆಡಿ ಗೊತ್ತಾಗೈತೆ ಬರ್ತಾ ಇದ್ದಾರೆ ಆಂಟೀರು ಅಂತ. ಫುಲ್ ಖುಷಿ ಅವನಂತೂ, ನಾವು ಬರ್ತೀವಂದರೆ ಅವನಿಗೆ ಫುಲ್ ಖುಷಿ. ಸೊ ನೋಡಿ ಇವಾಗ ಹೆಂಗೆ ಡೋರ್ ಫಸ್ಟು ಓಪನ್ ಮಾಡೋದೇ ಅವನು. ನೋಡಿ ಎಂಥ ಖುಷಿ ಅವನಿಗೆ ಬಂದಿದ್ದೀವಿ ಅಂತ. ನಮ್ಮ ಅಕ್ಕ ಹೂವು ಕಟ್ತಾ ಇದ್ದಾಳೆ ನೋಡಿ, ನಮ್ಮ ಅಕ್ಕನ ಮನೆ ಇದು. ಅವಳು ತೋರಿಸ್ಬೇಡ ಅಂತಿದ್ದಾಳೆ, ಆದರೂ ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಬಾಯ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.